ಏಯ್, ಎಲ್ಲಿಗೆ ಹೋಗ್ತಿದ್ಯಾ? ಯಾರ್ ನೀನು?
ಸಾಮ್ರಾಟ್ ಕಣ್ಣು ಅದ್ವೈತ್ ಮೇಲೆ ಬಿತ್ತು. ಅದ್ವೈತ್ ಸಹ ಅವನನ್ನು ನೋಡಿದ.
ಓಹೋ, ನೋಡಿ ಯಾರು ಬಂದಿದ್ದಾರೆ ಅಂತ. ನಿನಗೆಷ್ಟು ಧೈರ್ಯ ಇಲ್ಲಿಗೆ ಬರೋಕೆ? ಸೆಕ್ಯೂರಿಟಿ ಇವನ್ ಒಳಗಡೆ ಬಿಡಬೇಡಿ.
ಸರ್,
ಸುಮ್ನೆ ಅಕ್ರಮ್ ಸರ್ಗೆ ತೊಂದರೆ ಕೊಡಕ್ ಬಂದಿದ್ದಾನೆ. ನಾನ್ ನಿನಗೆ ಒಂದು ಅಡ್ವೈಸ್ ಕೊಡ್ಲಾ? ನೀನು ಒಬ್ಬ ಬಡವ ಅಂತ ತಿಳ್ಕೊಂಡು ಅದೇ ರೀತಿ ಜೀವನ ನಡೆಸು. ನಿಮ್ಮಪ್ಪ ಅಕ್ರಮ್ ಸರ್ಗೆ ಡ್ರೈವರ್ ಆಗಿದ್ರು ಅಂತ ನೀನು ಅವ್ರ ಫ್ರೆಂಡ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಪ್ಪನ್ಗೆನೆ ಅವ್ರ ಹಿಂದೆ ಮುಂದೆ ಓಡಾಡಿ ಏನೂ ಪ್ರಯೋಜನ ಆಗಿಲ್ಲ, ಮತ್ ನಿನಗೇನಾಗುತ್ತೆ ಹಿಂದೆ ಮುಂದೆ ಓಡಾಡೋದ್ರಿಂದ?
ಅದ್ವೈತ್ ಮಾತುಗಳನ್ನ ಕೇಳಿ ಸಾಮ್ರಾಟ್ಗೆ ಕೋಪ ಬಂತು. ಅವನ ಮಾತುಗಳನ್ನ ಕೇಳಿ ಅವನಿಗೆ ಸಾಕಾಗಿತ್ತು. ಅವನು ಬೇಕಿದ್ರೆ ವಾಪಸ್ ಉತ್ತರ ಕೊಡಬಹುದಿತ್ತು, ಆದ್ರೆ ಅವನು ಸುಮ್ಮನೆ ಆದ. ಅವನು ತನ್ನ ಫೋನ್ ತೆಗೆದು ಅಕ್ರಮ್ಗೆ ಕಾಲ್ ಮಾಡಲು ತಯಾರಾದ. ಅಷ್ಟರಲ್ಲಿ
ನೀವೇನ್ ಮಾಡ್ತಾ ಇದ್ದೀರಾ? ಇವನು ನನ್ ಜೊತೆ ಇದ್ದಾನೆ. ನೀನೇನಾದ್ರೂ ಹೇಳ್ಬೇಕಾ ಇಲ್ವಾ ಮತ್ತೆ ಇಲ್ಲಿಂದ ಹೋಗು. ನೀವು ನನ್ ಜೊತೆ ಬನ್ನಿ.
ಅದ್ವೈತ್ಗೆ ಇದನ್ನ ನೋಡಿ ಶಾಕ್ ಆಯ್ತು. ಸಾಮ್ರಾಟ್ ಇವತ್ತು ಮತ್ತೆ ಪಾರ್ಟಿಯಲ್ಲೂ ಏನ್ ಮಾಡಿದ್ದ?
ಅಕ್ರಮ್ ನಿನಗೆ ಹೇಳಿದ್ನ ನಾನೇನಕ್ಕೆ ಬಂದೆ ಅಂತ?
ಈ ಮಾತನ್ನ ಕೇಳಿ ಜೆನ್ನಿಗೆ ಶಾಕ್ ಆಯ್ತು. ಕೆಲಸ ಕೇಳಲು ಬಂದಿದ್ದವನು ಅಕ್ರಮ್ ಸರ್ ಅನ್ನ ಏಕವಚನದಲ್ಲಿ ಕರೆಯುತ್ತಿದ್ದ. ಜೆನ್ನಿ ಇದಕ್ಕೆ ಏನು ಉತ್ತರ ನೀಡಲಿಲ್ಲ.
ನೀನು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ.
ಜೆನ್ನಿ ರಿಯಾಕ್ಷನ್ ನೋಡಿ ಸಾಮ್ರಾಟ್ಗೆ ಗೊತ್ತಾಯ್ತು ಅವಳಿಗೆ ಅವನು ಇಷ್ಟ ಆಗಿಲ್ಲ ಅಂತ. ಅಷ್ಟರಲ್ಲಿ ಜೆನ್ನಿ ಸಾಮ್ರಾಟ್ಗೆ ಒಂದು ಪೇಪರ್ ಅನ್ನು ಕೊಟ್ಟಳು. ಆ ಪೇಪರ್ ಅಲ್ಲಿ ಸಾಮ್ರಾಟ್ ಯಾವ ಯಾವ ಕೆಲಸ ಮಾಡಬಹುದು ಅಂತ ಇತ್ತು. ಅದರಲ್ಲಿ ಸಾಮ್ರಾಟ್ ಯಾವ ಕೆಲಸ ಬೇಕಾದ್ರೂ ಚೂಸ್ ಮಾಡಿಕೊಳ್ಳಬಹುದಿತ್ತು ಅಂತ ಅಕ್ರಮ್ ಸರ್ ಹೇಳಿದ್ರು.
ಇದರಲ್ಲಿ ಸ್ಟಾರ್ಸ್ ಯಾಕಿದಾವೆ?
ಆ ಪೊಸಿಷನ್ಗಳಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ, ಅವು ಖಾಲಿ ಇಲ್ಲ. ನಿನಗೆ ಕಾಫಿ ಬೇಕಾ ಅಥವಾ ಟೀನಾ?
ಮ್ಯಾನೇಜರ್, ನನಗೆ ಮ್ಯಾನೇಜರ್ ಪೋಸ್ಟ್ ಬೇಕು.
ಆದರೆ ಮ್ಯಾನೇಜರ್ ಪೋಸ್ಟ್ಗೂ ಸ್ಟಾರ್ ಇದೆ.
ಗೊತ್ತಿದೆ.
ಹಾಗಿದ್ರೆ ಈಗಾಗ್ಲೇ ಯಾರೋ ಆ ಕೆಲಸ ಮಾಡ್ತಾ ಇದ್ರೆ ನೀನ್ ಹೇಗ್ ಮ್ಯಾನೇಜರ್ ಆಗ್ತೀಯಾ? ನೀನು ಆ ಎಂಪ್ಲಾಯಿನ ಕೆಲ್ಸದಿಂದ ವಜಾಗೊಳಿಸ್ಬೇಕನ್ಕೊಂಡಿದ್ಯಾ?
ನಾನು ಆ ರೀತಿ ಏನು ಹೇಳಲಿಲ್ಲ. ನೀನು ನಂಗೆ ಹೇಳು, ಈ ಲಿಸ್ಟನ್ನ ಯಾರು ಮಾಡಿದ್ದು ಅಂತ. ನೀನೇ ತಾನೇ?
ಹೌದು, ಆದ್ರೆ
ಜೆನ್ನಿ, ನೋಡು, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ನೀನು ನನಗೆ ಲಿಸ್ಟ್ ಕೊಟ್ಟೆ, ನಾನು ನನಗೆ ಬೇಕಾದ ಕೆಲಸನ ಚೂಸ್ ಮಾಡ್ಕೊಂಡೆ. ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ನೀನು.
ಸಾಮ್ರಾಟ್ಗೆ ಏನ್ ಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಆ ಕಂಪನಿ ಸ್ವತಃ ಅವನದೇ. ಆದಷ್ಟು ಬೇಗ ಇದನ್ನ ಹ್ಯಾಂಡಲ್ ಮಾಡಬೇಕು ಅನ್ಕೊಂಡಿದ್ದ.
ಸರಿ ಮಿಸ್ಟರ್ ಸಾಮ್ರಾಟ್, ನಿಮ್ಮಿಂದ ನನಗೆ ಒಂದಷ್ಟು ಇನ್ಫಾರ್ಮೇಶನ್ ಬೇಕು. ನಾಳೆಯಿಂದ ನಿಮ್ಮ ಆಫೀಸ್ ಶುರುವಾಗತ್ತೆ.
ಪರ್ಫೆಕ್ಟ್, ಧನ್ಯವಾದಗಳು.
ಆದ್ರೆ ಮಾರ್ಕೋ ಬರೋ ಮೊದಲು ಅವನಿಗೆ ಏನ್ ಮಾಡಲು ಸಾಧ್ಯವಾಗ್ತಿರ್ಲಿಲ್ಲ. ಸಾನ್ಯಾಳ ಅಪ್ಪ ಅಮ್ಮನ ಮುಂದೆ ಶಬಾಷ್ ಅನಿಸಿಕೊಳ್ಳಲು ಅವನು ಈ ಕೆಲಸ ಮಾಡಲು ಒಪ್ಪಿದ್ದ. ಈಗಲೂ ಸಹ ತಿಳಿದಿರ್ಲಿಲ್ಲ ಸಾಮ್ರಾಟ್ ಇಲ್ಲಿಗೆ ಏಕೆ ಬಂದಿದ್ದ ಅಂತ. ಸಾಮ್ರಾಟ್ಗೆ ಗೊತ್ತಿತ್ತು ನಾಳೆಯಿಂದ ಕೆಲಸಕ್ಕೆ ಹೋಗಲು ಅವನಿಗೆ ಹೊಸ ಬಟ್ಟೆ ಬೇಕು ಅಂತ. ಬಟ್ಟೆ ಜೊತೆ ಅವನಿಗೆ ಅವನ ಫೋನ್ ಸಹ ಚೇಂಜ್ ಮಾಡ್ಬೇಕಿತ್ತು. ಅಕ್ರಮ್ ಕೊಟ್ಟಿದ್ದಕ್ಕೆ ಅವನ ಜೇಬ್ನಲ್ಲೇ ಇತ್ತು. ಸಾನ್ಯಾ ಅವರ ಮನೆಯವರಿಗೆ ಮತ್ತು ಶ್ರೀಕಂಠದತ್ತರಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಅವನು ಆ ಮನೆಯಲ್ಲಿ ನೌಕರರ ಜೊತೆ ಇರ್ಬೇಕಿತ್ತು. ಅವನು ಈ ಜಗತ್ತಿನ ಬೆಸ್ಟ್ ಅಳಿಯ ಅಂತ ಪ್ರೂವ್ ಮಾಡ್ಬೇಕು ಅನ್ಕೊಂಡಿದ್ದ. ಮರುದಿನ ಸಾಮ್ರಾಟ್ ಬ್ಯಾಂಕಿಗೆ ಬಂದ.
ಈ ಚೆಕ್ಕಿಂದ ಹಣ ವಿತ್ಡ್ರಾ ಮಾಡಬೇಕು.
ಅಷ್ಟರಲ್ಲಿ ಪ್ರಣವ್ನ ಕಣ್ಣು ಸಾಮ್ರಾಟ್ ಮೇಲೆ ಬಿತ್ತು. ಪ್ರಣವ್ ಸಹ ಸಾಮ್ರಾಟ್ನನ್ನ ಯಾವಾಗ್ಲೂ ಆಡಿಕೊಳ್ತಿದ್ದ.
ನೋಡಿ ಯಾರು ಬಂದಿದ್ದಾರೆ ಅಂತ.
ಪ್ರಣವ್ ಆ ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಿದ್ದ. ಅವನು ಖಂಡಿತ ಒಳ್ಳೆಯ ಮನುಷ್ಯನಲ್ಲ. ಅವನಿಗೆ ಸಾಮ್ರಾಟ್ ಹೇಗೆ ಗೊತ್ತಿತ್ತಂದ್ರೆ, ಮೊದಲು ಸಾಮ್ರಾಟ್ ಈ ಬ್ಯಾಂಕಿಗೆ ಊಟ ಡೆಲಿವರಿ ಮಾಡಲು ಬರ್ತಿದ್ದ. ಸಾಮ್ರಾಟ್ ಮತ್ತು ಪ್ರಣವ್ನ ಮಧ್ಯೆ ಇದ್ದ ಡಿಫ್ರೆನ್ಸ್ ಅಂದ್ರೆ ಸಾಮ್ರಾಟ್ ಒಬ್ಬ ಬಡವ.
ಚೆಕ್ಕಿಂದನ ಹಣ ವಿಡ್ರಾ ಮಾಡ್ಬೇಕಿತ್ತ? ನಿನ್ ಗೊತ್ತಲ್ವಾ ಇಲ್ಲಿ ದೊಡ್ಡ ಮೊತ್ತದ ಹಣ ಮಾತ್ರ ತಗೊಳ್ಳೋದಕ್ಕಾಗೋದು ಚೆಕ್ಕಿಂದ ಅಂತ.
ಈ ಚೆಕ್ ಮೊತ್ತ ಸಹ ದೊಡ್ಡದು ಅನ್ಸುತ್ತೆ, ನಿಮ್ಮಿಂದ ಆಗಲ್ಲ. ಅದಕ್ಕೆ ನಾನು ಮ್ಯಾನೇಜರ್ನ ನೋಡಬೇಕು.
ಅದರ ಅವಶ್ಯಕತೆ ಇಲ್ಲ, ಚೆಕ್ ಕೊಡು.
ಪ್ರಣವ್ ಅದನ್ನು ನೋಡದೆ ಎಲ್ಲರ ಮುಂದೆ ಅದನ್ನ ಹರಿದು ಹಾಕಿದ.
ಅಯ್ಯೋ, ಹುಚ್ಚಿಡ್ದಿದ್ಯಾ ನಿನ್ಗೆ? ಏನ್ ಮಾಡ್ದೆ ನೀನು?
ಸೆಕ್ಯೂರಿಟಿ, ಇವನನ್ನ ಇಲ್ಲಿಂದ ಹೊರಗಾಕಿ. ನಕಲಿ ಚೆಕ್ ತಗೊಂಡ್ ಬಂದು ಬ್ಯಾಂಕ್ ಅವ್ರಿಗೆ ಮೋಸ ಮಾಡ್ಬೇಕು ಅನ್ಕೊಂಡಿದ್ಯಾ? ಪೊಲೀಸ್ ಅವ್ರನ್ನ ಕರೆಸಿ ಈಗ್ಲೇ ನಿನ್ನನ್ನು ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ.
ಪ್ರಣವ್ ಮತ್ತು ಉಳಿದವರಿಗೆ ಸಾಮ್ರಾಟ್ ಈ ಸ್ಥಿತಿ ನೋಡಿ ನಗು ಬಂತು.
ಇಲ್ಲೇನಾಗ್ತಿದೆ?
ಈ ಧ್ವನಿ ಮತ್ತಾರದು ಅಲ್ಲ, ಅದು ಬಾಲರಾಜ್ನ ಧ್ವನಿ. ಬಾಲರಾಜ್ ನೋಡುತ್ತಲೇ ಅವನು ಸಾಮ್ರಾಟ್ ಅಂತ ಗೊತ್ತಾಯ್ತು. ಬಾಲರಾಜ್ನನ್ನ ನೋಡಿ ಸಾಮ್ರಾಟ್ಗೆ ಖುಷಿ ಆಯ್ತು. ಇವಾಗ ಅವನಿಗೆ ಯಾರು ಏನ್ ಮಾಡಲು ಸಾಧ್ಯವಿಲ್ಲ.
ಸಾರಿ ಸರ್, ನನಗೆ ಗೊತ್ತಿರಲಿಲ್ಲ ನೀವಿಲ್ಲಿಗೆ ಇವಾಗ ಬರ್ತೀರಾ ಅಂತ. ಈ ವ್ಯಕ್ತಿ ಫ್ರಾಡ್ ಮಾಡೋದ್ರಿಂದ ತಪ್ಪಿಸ್ತಿದ್ದೆ. ಅವನನ್ ಬಿಡಿ.
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.